Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 70. ಇಂದಿನ ಸಂಚಿಕೆಯಲ್ಲಿ ಆದಿ ಅವಳ ಮುಖದ ಬಳಿ ಬಂದು, ಯಾವಾಗಲೂ ನೀನು ನನ್ನ ಜೊತೆ ಕಂಫರ್ಟ್ ಆಗಿರ್ತಿದ್ದೆ, ಈಗ ನಾನು ಬಂದರೆ ತಪ್ಪಾ ಎಂದು ಅವಳ ಹಿಂದೆಲೆ ಹಿಡಿದು ತುಟಿಗೆ ತುಟಿ ಸೇರಿಸಿ ಮುತ್ತಿಟ್ಟ. ಆದ್ಯ ಕೈ ಅವನನ್ನು ತಡೆದಂತೆ ಲಾಕ್ ಮಾಡಿ ದೀರ್ಘವಾಗಿ ಮುತ್ತಿಟ್ಟಿದ್ದ. ಮುಂದೆ ಆದ್ಯ ಜೋರಾಗಿ ಬ್ರೀತ್ ಮಾಡುತ್ತಾ ಒತ್ತಾಡೋದು ನೋಡಿ ಅವಳ ತುಟಿ ಬಿಟ್ಟಿದ್ದ. ಆದ್ಯ ಅವನನ್ನು ತಳ್ಳಿ ಎದ್ದು ಕೆಮ್ಮೋಕೆ ಶುರು ಮಾಡಿದ್ಲು. ಕೆಮ್ಮುತ್ತಾ ಜೋರಾಗಿ ಬ್ರೀತ್ ಮಾಡುತ್ತಿದ್ದ ಆದ್ಯ, ಆದಿ ಏನು ಮಾಡಿದೆ, ಏನು ಕೊಟ್ಟೆ, ಆ ಟ್ಯಾಬ್ಲೆಟ್ ಯಾವುದು ಎಂದಳು ತುಸು ಗಾಬರಿಯಲ್ಲಿ. ಹಾದಿ ಎದ್ದು, ಏನಿಲ್ಲ, ನಿನಗೆ ಸ್ಟ್ರೆಸ್ ಇತ್ತಲ್ಲ ಹಾಗಾಗಿ ಕೊಟ್ಟೆ ಎಂದು ಆದ್ಯ, ಇವತ್ತು ನಾವಿಬ್ಬರು ಮೂವ್ ಆನ್ ಆಗೋಣವಾ ಎಂದ ಕೂಲಾಗೆ. ಆದ್ಯ ಬೆವರ್ತ, no Aadi, no, you're doing something ಎಂದು ಎದ್ದೇಳೋಕೆ ಹೋದ ಹುಡುಗಿ ಹಿಡಿದ ಆದಿ, ಆದ್ಯ ಏನೂ ಆಗಲ್ಲ, ಶ್ಯೂರ್ ಎ ಡಾಕ್ಟರ್, ಇಷ್ಟು ಚಿಕ್ಕ ವಿಷಯಕ್ಕೆ ಎದುರು ಅದ ಎಂದು. ಕಮ್ ಆನ್ ಆದ್ಯ, ಇನ್ನು ಎಷ್ಟು ದಿನ ಹೀಗೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳಿ ಎಂದು ಆದ್ಯ ಕೊರಳಿಗೆ ಮುಖವಿಟ್ಟ. ಆದಿ ಅವಳಿಗೆ ಇಷ್ಟ ಇಲ್ಲದೆ ಅವಳನ್ನು ಮುದ್ದಿಸೋಕೆ ಶುರು ಮಾಡಿದ. Aadya, no no, stay away ಎಂದು ಜೋರಾಗಿ ಕಿರ್ಚಿ ದೂರ ಹೋಗುವ ಹುಡುಗಿ ಎಷ್ಟೇ ಕಿರ್ಚಿದ್ರೂ ಬಿಡದ ಹಾದಿ ಅವಳನ್ನು ಬಲವಂತವಾಗಿ ಪಡೆಯೋಕೆ ಟ್ರೈ ಮಾಡ್ತಿದ್ದ. ಆದ್ಯ ಅವನನ್ನು ಎದುರಿಸದೆ ಎದುರುತ್ತಲೇ ನರ್ವಸ್ ಆಗಿ ಮೈ ಪೂರ್ತಿ ಬೆವರಿ ಮಾತು ತೊದಲುತ್ತಿದ್ರೆ ಕಣ್ಣು ಬ್ಲರ್ ಆಗ್ತಿತ್ತು. ನೋ, don't touch me ಎಂದು ನಿಧಾನಕ್ಕೆ ಪ್ರಜ್ಞೆ ಕಳೆದುಕೊಳ್ಳುವ ಹುಡುಗಿನ ತನ್ನ ತೋಳಲ್ಲಿ ಬಳಸಿಡಿದ ಹಾದಿ. ಆದ್ಯ ಪ್ರಜ್ಞೆ ಕಳ್ಕೊಂಡ್ಲು ಪೂರ್ತಿಯಾಗಿ. ಹಾದಿ ಅವಳನ್ನು ಮಲಗಿಸಿ ತಾನು ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದು ಕಾಲ್ ಮಾಡಿ, ಬನ್ನಿ ಡಾಕ್ಟರ್ ವರುಣ್ ಎಂದ. ಆದಿ ಡೋರ್ ತೆಗೆದಾಗ ಡಾಕ್ಟರ್ ವರುಣ್ ಇದ್ರು. ಬೆಡ್ ಮೇಲೆ ಮಲಗಿದ್ದ ಹುಡುಗಿ ನೋಡಿ ವಿಡಿಯೋ ಎಂದು ಕೈ ಚಾಚಿದ್ರು. ಹಾದಿ ತಾನು ಮಾಡಿದ್ದ ವಿಡಿಯೋನ ಅವ್ರಿಗೆ ಕೊಟ್ಟ. ಅದರಲ್ಲಿ ಆದ್ಯ ಎಮೋಷ್ನಲ್ ಬಿಹೇವಿಯರ್ ನೋಡಿ doctor Varun, it's critical sir ಎಂದರು. ಆದಿ, ನೋ, ಹಾಗನ್ಬೇಡಿ ಸರ್, ನನ್ನ ವೈಫ್ ಹೀಗೆ ವೀಕ್ ಆಗಿರೋದು ನೋಡೋಕ್ಕೆ ಇಷ್ಟ ಆಗಲ್ಲ.
ಅವಳು ಮೊದಲಿನ ಆದ್ಯ ಥರನೇ ಅವಳು ಎಲ್ಲವನ್ನೂ ಎದುರಿಸ್ಬೇಕು ಎಂದ. ಡಾಕ್ಟರ್ ವರುಣ್ ಓಕೆ ಎಂದು ನಿಟ್ಟುಸಿರು ಬಿಟ್ಟು ಟ್ರೈ ಮಾಡ್ತೀನಿ ಎಂದರು. ಡಾಕ್ಟರ್ ಎಲ್ಲ ಲೈಟ್ಸ್ ಆಫ್ ಮಾಡಿ ಆ ಟ್ಯಾಬ್ಲೆಟ್ ಕೊಟ್ಟಿದ್ದೀರಾ ಅಲ್ವಾ ಎಂದರು. ಆದಿ ಎಸ್ ಎಂದ. ಅವರು ಆದ್ಯ ಕೈಗೆ ಇಂಜೆಕ್ಷನ್ ಕೊಟ್ಟು ಹಿಪ್ನೋಟಿಸಮ್ ಪ್ರೊಸೀಜರ್ ಸ್ಟಾರ್ಟ್ ಮಾಡಿದರು. ನಿಧಾನಕ್ಕೆ ಆದ್ಯನಲ್ಲಿರುವ ಸಬ್ಕಾನ್ಷಿಯಸ್ ಮೈಂಡ್ನ ಆ್ಯಕ್ಟಿವ್ ಮಾಡಿದರು. ಆದ್ಯ ಯಾವಾಗಿಂದ ಹೀಗೆ ವೀಕ್ ಮೈಂಡೆಡ್ ಹುಡುಗಿ ಆದ್ಲು ಆ್ಯಂಡ್ ಆಗಾಗೋಗಕ್ಕೆ ಏನು ಕಾರಣ ಅನ್ನೋದನ್ನು ಒಂದೊಂದೇ ಕೇಳಿ ತಿಳ್ಕೊಂಡ್ರು. ಆದಿಗೆ ಅವಳ ದುಃಖ, ಅವಳಲ್ಲಿರುವ ನೋವು, ಅವಳು ಹೀಗೆ ಇನ್ಸೆಕ್ಯೂರ್ನಲ್ಲಿ ಅಳೋದು ನೋಡೋಕ್ಕಾಗದೆ ಅವಳ ಬಳಿ ಬಂದು ಅವನು ತನ್ನ ಮನದಲ್ಲಿ ಇದ್ದ ಪ್ರೀತಿ ಬಗ್ಗೆ, ಅವಳ ಮನಸ್ಸಲ್ಲಿ ಅಡಗಿರೋ ನೋವು ಹೊರಗಾಕಿ ಬದುಕೋಕೆ ಕೆಲವು ಮಾತುಗಳನ್ನು ಆಡಿದ. ಡಾಕ್ಟರ್ ವರುಣ್ ರಿಲ್ಯಾಕ್ಸ್ ಆಗಿ ಎಂದು ಸ್ವಲ್ಪ ಸಮಯ ರೆಸ್ಟ್ ಮಾಡಲಿ ಎಂದು ಕೆಲವು ಮೆಡಿಸಿನ್ ಕೊಟ್ಟರು. ಇದನ್ನು ಡೀಟೇಲ್ ಆಗಿ ಮುಂದೆ ಒಂದು ದಿನ ಡಾಕ್ಟರ್ ವರುಣ್ ಆದ್ಯಾಗೆ ಹೇಳ್ತಾರೆ. ಚೆನ್ನಾಗಿ ಸಂಜೆವರೆಗೂ ನಿದ್ದೆ ಮಾಡಿದ ಆದ್ಯಾಗೆ ಎಚ್ಚರ ಆಯಿತು. ಕಣ್ಬಿಟ್ಟು ನೋಡಿದಾಗ ಆದಿ ಅವಳನ್ನೇ ನೋಡ್ತಾ ಇರುವುದು ಅವಳಿಗೆ ಕಂಡಿತು. ಆದ್ಯ ಎದ್ದು ಹುಬ್ಬು ಗಂಟುಕಿ ತನ್ನನ್ನು ತಾನು ನೋಡಿಕೊಂಡ್ಳು. ಆದಿ ಏನು ಮಾತಾಡಿಲ್ಲ. Are you okay ಎಂದ ಅವಳ ತಲೆ ಸವರಿ. ಆದ್ಯ ತಕ್ಷಣ ಬಿರುಸಾಗಿ ಎದ್ದು ಆದಿ ಕೆನ್ನೆಗೆ ಜೋರಾಗಿ ಹೊಡೆದ್ಲು. ಬಟ್ ಆದಿ ಏನು ಮಾತಾಡಿಲ್ಲ. ಬದಲಾಗಿ ಸಾರಿ ಆದ್ಯ ಎಂದ ಅಷ್ಟೆ. ಆದ್ಯ ಏನು ಮಾತಾಡದೆ ಎದ್ದು I hate you ಎಂದು ಕೋಪದಲ್ಲಿ don't follow me ಎಂದು ಹೊರ ನಡೆದ್ಲು. ಅಲ್ಲಿಯ ಸೆಕ್ಯೂರಿಟಿ ತಡೆದಿದ್ದು ನೋಡಿ ಆದಿ ಕಣ್ಣಲ್ಲೇ ಸನ್ನೆ ಮಾಡಿ ಹೋಗಲು ಬಿಟ್ಟ. ಆದಿ ನಿಟ್ಟುಸಿರು ಬಿಟ್ಟು ಯಾರಿಗೋ ಕಾಲ್ ಮಾಡಿ ಬಿ ಕೇರ್ಫುಲ್, ಅವಳಿಗೆ ಎಲ್ಲಷ್ಟು ತೊಂದರೆ ಆಗಬಾರ್ದು ಎಂದ ಸೀರಿಯಸ್ ಆಗಿ. ಆದಿ ರೂಮ್ನಲ್ಲಿ ಮಲಗಿದವನ ಮನಸ್ಸು ತುಂಬ ಕದಡಿತು. ಮೈಕಲ್ ಕಾಲ್ ಮಾಡಿ ಸಂಜೆ ಪಾರ್ಟಿಗೆ ಬರಲೇಬೇಕು ಎಂದರು. ಆದಿ ಓಕೆ ಎಂದು ರೆಡಿಯಾಗಿ ಹೊರಟ. ಆದ್ಯ ಬೇಸರದಲ್ಲೇ ರೂಮ್ಗೆ ಹೋದ ಹುಡುಗಿಗೆ ಗೊತ್ತಿಲ್ಲ ಅವಳಿಗಾಗಿ ಹುಡುಗ ಹಾಗೆಲ್ಲ ನಡ್ಕೊಂಡ ಅನ್ನೋದು. ಮಂಡಿಗೆ ಮುಖ ಕೊಟ್ಟು ಕೂತ ಹುಡುಗಿಗೆ ದುಃಖ ಆಗ್ತಿದೆ. ಅವನು ಹತ್ರ ಬಂದಿದ್ದು ತಪ್ಪಿರಲಿಲ್ಲ, ಆದರೆ ಅವಳ ಪರ್ಮಿಷನ್ ತಗೊಳ್ಳದೆ ಮುಂದುವರಿಯೋಕೆ ಟ್ರೈ ಮಾಡಿದ್ದ, ತುಂಬ ಬಲವಂತ ಮಾಡಿದ್ದ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳಿಗೆ ಗೊತ್ತಿಲ್ಲದೆ ಅವಳಿಗೆ ಏನೋ ಟ್ಯಾಬ್ಲೆಟ್ ಕೊಟ್ಟಿದ್ದ. ಅದು ಅವಳನ್ನು ಇನ್ನಷ್ಟು ಕೋಪ ತರಿಸಿತ್ತು. ಸಂಜೆ ಪಾರ್ಟಿಗೆ ಆದಿ ಬಂದು ಆದ್ಯನ ನೋಡಬೇಕು ಎಂದು ತುಂಬ ಟ್ರೈ ಮಾಡ್ದ. ಬಟ್ ಅವಳು ಬರೋಕೆ ರೆಡಿ ಇರಲಿಲ್ಲ.
ಪಾರ್ಟಿ ಆರ್ಗನೈಸ್ ಮಾಡಿದವಳೇ ರೂಮ್ ಬಿಟ್ಟು ಬೇರೊಂದು ಕಡೆ ಕೂತು ಅವಳ ನೋವನ್ನು ಹೊರಗೆ ಹಾಕ್ತಿದ್ದಾಳೆ. ಹಾದಿ ಪಾರ್ಟಿಗೆ ಹೋಗಿದ್ದ, ಬಟ್ ಪಾರ್ಟಿ ಮೂಡ್ನಲ್ಲಿ ಅವನಿರಲಿಲ್ಲ. ಮೈಕಲ್ಗೆ ಹೇಳಿ ತಾನು ಅಲ್ಲಿಂದ ಹೊರಟ. ತನ್ನ ಮನೆಗೋದ ಹಾದಿ ಒಬ್ಬನೇ ಕೂತು ಸುಮ್ಮನೆ ಬೇಸರದಲ್ಲಿ ಕೂರಲಾಗದೆ ವಾಪಸ್ ಇಂಡಿಯಾಗೆ ಹೋಗೋಕ್ಕೆ ಎದ್ದು ಫ್ಲೈಟ್ ಟಿಕೆಟ್ ಬುಕ್ ಮಾಡು, ನಾನು ಅರ್ಲಿ ಮಾರ್ನಿಂಗ್ ಹೋಗ್ತಿದ್ದೀನಿ ಎಂದ. ಬೆಳಗ್ಗೆ ಎದ್ದ ಹುಡುಗ ಎದ್ದು ಅವಳ ಹಿಂದೆ ಪೂರ್ತಿ ಬಾಡಿಗಾರ್ಡ್ಸ್ ಇರಬೇಕು, ಬಟ್ ಅವಳಿಗೆ ಒಂದು ಚೂರು ಗೊತ್ತಾಗಬಾರ್ದು ಎಂದು ಹೋಗುವಾಗ ಶಾರ್ಪ್ ಆಗಿ ನೋಡ್ತಾ, ಎದ್ದು ವಾರ್ನಿಂಗ್ ಕೊಡ್ತಿದ್ದೀನಿ, ಅವಳಿಗೆ ಎಲ್ಲಷ್ಟು ತೊಂದರೆ ಆಗಬಾರ್ದು, ಗೊತ್ತಾಯ್ತಾ ಎಂದು ಕಾರ್ ಹತ್ತಿ ಹೊರಟ. ಇಂಡಿಯಾಗೆ ತಲುಪಿದ ಹುಡುಗ ಅವನು ಏನು ಅಂದ್ಕೊಂಡಿದ್ದ ಹಾಗೆ ಎಲ್ಲ ಮಾಡಿ ಮುಗಿಸಿ ಅವನು 2 ದಿನಕ್ಕೆ ವಾಪಸ್ ಹೊರಟು ಹೋಗ್ತಾನೆ. ಮನೆಯವರಿಗೆ ಏನೊಂದು ಹೇಳದೆ ಹಾದಿ ಮನಸ್ಸಲ್ಲಿ ತುಂಬ ನೋವು ಇಟ್ಕೊಂಡು ಆದ್ಯಗಾಗಿ ಒಂದು ಮೆಸೇಜ್ ಟೈಪ್ ಮಾಡಿ, ನನಗೆ ತುಂಬ ಕೆಲಸ ಇದೆ, ಪ್ರತಿದಿನ ನಾನೇ ಕಾಲ್ ಮಾಡ್ತೀನಿ, ಪ್ಲೀಸ್ ನನಗೋಸ್ಕರ ಚಿಂತೆ ಮಾಡಬೇಡಿ, ಇನ್ನು ಒಂದು ತಿಂಗಳು ನಾನು ತುಂಬ ಬ್ಯುಸಿ ಎಂದು ಅಂದೇ ಫ್ಲೈಟ್ ಹತ್ತಿದ್ದ. ಅಲ್ಲಿ ಆದ್ಯಾಗೆ ಒಂದು ಮೇಲ್ ಬಂತು, ಡಾಕ್ಟರ್ ಆದ್ಯ ಫಾರ್ಮಾ ಕಂಪನಿಗೆ ಡೈರೆಕ್ಟರ್ ಆಗಿ ಅನೌನ್ಸ್ ಆಗಿದೆ ಎಂದು. ಅದನ್ನು ನೋಡಿದ ಆದ್ಯ, ಇದು ಆದಿ ರೆಕಮೆಂಡ್ ಆಗಿದ್ದು ಅಲ್ವಾ ಎಂದು ಕೋಪವಿದ್ದರೂ ನನ್ನಿಂದ ಆ ಪೋಸ್ಟ್ಗೆ ಆದಷ್ಟು ನ್ಯಾಯ ಒದಗಿಸಬೇಕು ಎಂದು ಒಪ್ಕೊಂಡು USAಗೆ ಹೋಗ್ತಾಳೆ. ಅಲ್ಲಿ ಎಲ್ಲ ಕಂಪನಿ ಫಾರ್ಮಾಲಿಟೀಸ್ ಮುಗಿಸಿ ಸೀದಾ ಅವಳು ತನ್ನ ತಂದೆ ಮೀಟ್ ಮಾಡೋಕ್ಕೆ ಮನೆಗೆ ಹೋಗ್ತಾಳೆ. ಅಲ್ಲಿ ರಾಘವನವರು ಖುಷಿಲಿ ಕಂಗ್ರ್ಯಾಚುಲೇಷನ್ ಮಗಳೇ, ನೀನು ಸಾಧಿಸ್ಬಿಟ್ಟೆ ಎಂದು ಪ್ರೌಡ್ ಆಗಿ ಹೇಳಿದರು. ಆದ್ಯಾಗೆ ಏನೂ ಅರ್ಥ ಆಗಿಲ್ಲ. ಆದ್ಯ, ಡ್ಯಾಡ್ ಏನು ಹೇಳ್ತಿದ್ದೀರಾ ಎಂದಳು. ರಾಘವನ್, ನೀನು ಮಾಡಿದ್ದ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಗಿದೆ ಆದ್ಯಾ ಎಂದರು. ನೀನು ಕಂಡಿಡಿದಿರೋ ಟ್ರೀಟ್ಮೆಂಟ್ ಈಗ ಅಪ್ರೂವಲ್ ಆಗಿ ಅದಕ್ಕೆ ನಿನಗೆ ಪದ್ಮಶ್ರೀ ಅವಾರ್ಡ್ ಸೆಲೆಕ್ಟ್ ಆಗಿದೆಯಾ ಎಂದರು. ಆದ್ಯ ಶಾಕ್ನಲ್ಲೇ ಅಲ್ಲೇ ಕುಸಿದ್ಲು. ಅವಳು ತುಂಬ ಕಷ್ಟಪಟ್ಟು ಸುಮಾರು ವರ್ಷದಿಂದ ಪ್ರಯತ್ನ ಮಾಡಿದ್ಲು, ಅದರ ಫಲನೇ ಈಗ ಸಿಕ್ಕಿತ್ತು. ಅವಳಿಗಾದ ಸಂತೋಷಕ್ಕೆ ಅವಳು ಅವರ ಅಪ್ಪನನ್ನು ಗಟ್ಟಿಯಾಗಿ ತಬ್ಬಿ, ಡ್ಯಾಡ್ ಏನು ಹೇಳ್ತಿದ್ದೀರಾ, I can't believe ಎಂದಳು ಖುಷಿನಲ್ಲಿ. ರಾಘವನ್, ಏ ಸಾಧ್ಯ, ಇದು ನಿನ್ನ ಸಾಧನೆ, ನೀನು ಕಂಡಿಡಿದ ಆ ಒಂದು ಟ್ರೀಟ್ಮೆಂಟ್ ಈಗ ಎಲ್ಲ ಕಡೆನೂ ಪ್ರಸಿದ್ಧಿಯಾಗುತ್ತೆ ಎಂದು ಹೆಮ್ಮೆಯಿಂದ ಸಾಧಿಸಿಬಿಟ್ಟೆ ಕಣೋ ಮಗಳೇ ಎಂದು ತಲೆ ಸವರಿದ್ರು. ತಕ್ಷಣ ಏನೋ ನೆನೆದವರ ಥರ, ಮರ್ತಿದ್ದೆ ಮಗಳೇ, ನಿನಗೆ ಒಂದು ಪಾರ್ಸಲ್ ಬಂದಿದೆ ಎಂದು ಅದನ್ನು ತಂದು ಕೊಡ್ತಾರೆ. ಅದು ಸ್ಪೆಷಲ್ ಪಾರ್ಸಲ್ ಅನ್ನೋದು ಗೊತ್ತಾದ ಹಾದ್ಯ ಅದನ್ನು ತೆಗೆದು ನೋಡಿದ್ಲು.
ಅದರಲ್ಲಿ ತುಂಬ ಮುದ್ದಾಗಿರುವ the most beautiful ಆಗಿರುವ ಡೈಮಂಡ್ ವಾಚ್ ಇತ್ತು. ಅದರ ಜೊತೆಗೆ ಒಂದು ಲೆಟರ್ ಇತ್ತು. ಕಂಗ್ರ್ಯಾಚುಲೇಷನ್ ಡಾಕ್ಟರ್ ಆದ್ಯ, ನಿಮ್ಮ ಸಾಧನೆಗೆ ನನ್ನದೊಂದು ಪುಟ್ಟ ಕಾಣಿಕೆ ಎಂದಿತ್ತು. ಆದ್ಯ ಇದು ಯಾರ ಹ್ಯಾಂಡ್ ರೈಟಿಂಗ್ ಎಂದು ಗುರುತಿಸಿ ಕಣ್ಣು ತುಂಬಿತು. ಅದು ಆದಿದು. ಆದ್ಯ ತನ್ನ ನೋವು ತಡೆದವಳು, ಡ್ಯಾಡ್ ಇದು ಯಾವಾಗ ಬಂತು ಎಂದಳು. ಅವರು, ಇದು ನಿನ್ನೆನೆ ಬಂತು. ಯಾರದು ಮಗಳೇ ಎಂದರು ಕ್ಯೂರಿಯಸ್ ಆಗಿ. ಆದ್ಯ, ಹಾದಿ ಎಂದಳು. ರಾಘವನ್, ಹೋ ನಿನ್ನೆ ಬಂದಿದ್ದ, ಬಟ್ ಏನು ಮಾತಾಡಿಲ್ಲ, ನಿನಗೆ ಕೆಲವು ಮಾತ್ರೆ ಕೊಡಿ ಅಂತ ಕೊಟ್ಟೋಗಿದ್ದಾನೆ ಎಂದರು. ನನ್ನ ತಂದೆ ಮಾತು ಕೇಳಿ ಶಾಕ್ನಲ್ಲೇ ಆದ್ಯ, ವಾಟ್, ಅವನು ಇಲ್ಲಿಗೆ ಬಂದಿದ್ನಾ ಎಂದಳು ಆಶ್ಚರ್ಯದಲ್ಲಿ. ರಾಘವನ್, ಅವನು ಕೊಟ್ಟಿರೋ ಮಾತ್ರೆ ತುಂಬ ಪವರ್ಫುಲ್, ನಾನು ಹುಡುಕ್ತಿದ್ದ ಟ್ಯಾಬ್ಲೆಟ್ ಫಾರ್ಮುಲಾ ಆದಿ ಕೊಟ್ಟಿದ್ದಾನೆ. ಅದನ್ನು ತಗೊಂಡ್ರೆ ನಿನ್ನ ತಲೆನೋವು ನೋವಿನ ಜೊತೆಗೆ ನಿನ್ನ ಮನಸ್ಸಿನ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ ಎಂದರು. ಆದ್ಯ ಏನು ಮಾತಾಡಿಲ್ಲ. ಟ್ಯಾಬ್ಲೆಟ್ ತಗೊಂಡು ರೂಮ್ಗೆ ಹೋದವಳು ಆದಿ ನಂಬರ್ಗೆ ಕಾಲ್ ಮಾಡೋಕ್ಕೆ ಡಯಲ್ ಮಾಡಿದವಳು ಅವನಿಗೆ ನನ್ನ ಜೊತೆ ಮಾತಾಡುವ ಇಂಟ್ರೆಸ್ಟ್ ಇಲ್ಲ ಎಂದು ಏನೋ ನೆನೆದ್ಲು. ಅವನು ಅವತ್ತು ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ದ ಅಲ್ವಾ, ಅದು ಇದೇನಾ ಎಂದು ಯೋಚಿಸಿ, ಅಂದರೆ ಆದಿಗೆ ಮೊದಲೇ ಗೊತ್ತಿತ್ತಾ ಎಂದು ಯೋಚಿಸಿ ಕೂದಲು ಸವರಿತ, ಯಾಕಾದಿ ಹೀಗೆ ಮಾಡಿದೆ ಎಂದು ಕೂತವಳಿಗೆ ಬರೀ ಅವತ್ತು ಆದಿ ನಡೆದುಕೊಂಡ ರೀತಿನೇ ನೆನಪಾಗೋದು. Aadya award function next month ಇದೆ, ಸೊ ನಾನು ಇಂಡಿಯಾಗೆ ಹೋಗಿ ಬರ್ತೀನಿ ಎಂದು ಡಿಸೈಡ್ ಮಾಡಿದವಳು ಆದಿಗೆ ನಾಲ್ಕು ಬಾರಿಸಿ ಯಾಕೆ ಹೀಗೆ ಮಾಡಿದೆ ಎಂದು ಕೇಳಬೇಕು ಎಂದುಕೊಂಡು ಹೊರಡುವ ಸಮಯಕ್ಕೆ ಅರ್ಜೆಂಟ್ ಅವಳ ಅಸಿಸ್ಟೆಂಟ್ ರೂಪಾ ಕಾಲ್ ಮಾಡಿ ಬಂದು ಪೇಷಂಟ್ ಎಮರ್ಜೆನ್ಸಿ, ನೀವು ಒಮ್ಮೆ ನೋಡಿದರೆ ಸಾಕು ಎಂದು ರಿಕ್ವೆಸ್ಟ್ ಮಾಡಿದ್ರಿಂದ ಅಲ್ಲಿಗೋಗ್ತಾಳೆ. ಅಲ್ಲಿ ಹೋದ ಆದ್ಯ ನೋಡಿದ್ದು ಒಂದು ಪುಟ್ಟ ಮಗು. ಹೆಡ್ ಸರ್ಜರಿ ಕ್ರಿಟಿಕಲ್ ಎಂದು ಎಲ್ಲ ಡಾಕ್ಟರ್ಗಳು ಕೈ ಚೆಲ್ಲಿದ್ರು. ಅಕಸ್ಮಾತ್ ಟ್ರೈ ಮಾಡೋಣ ಅಂದುಕೊಂಡ್ರೆ ಆ ಮಗು ತಂದೆ ಒಬ್ಬ ಸೈಕ್ಯಾಟಿಸ್ಟ್, ಅದಕ್ಕೆ ಯಾರು ಮುಂದೆ ಬರದೇ ಇದ್ದಾಗ ಆ ಕೇಸ್ ರೂಪಾ ಹತ್ರ ಹೋಗಿತ್ತು. ರೂಪಾ ಕೂಡ ಇಂಥ ಕ್ರಿಟಿಕಲ್ ಹ್ಯಾಂಡಲ್ ಮಾಡ್ತಿರ್ಲಿಲ್ಲ. ಸೊ ಆದ್ಯ ಇಲ್ಲಿಗೆ ಬಂದಿರುವ ವಿಷಯ ಗೊತ್ತಾಗಿ ಕಾಲ್ ಮಾಡಿದ್ಲು. ಆದ್ಯ ಹೋಗಿ ಮಗುನ ನೋಡಿ ಎಲ್ಲ ರಿಪೋರ್ಟ್ ಚೆಕ್ ಮಾಡಿ ಅವರ ಪೇರೆಂಟ್ಸ್ ಕರೀರಿ ಎಂದಳು. ಆಗ ಅಲ್ಲಿ ಡಾಕ್ಟರ್ ವರುಣ್ ಇವಳನ್ನು ನೋಡಿ ಶಾಕ್ ಆದ. ನೀವು ಡಾಕ್ಟರ್ ಆದ್ಯ ಅಲ್ವಾ ಎಂದ.
ಆದ್ಯ, ಎಸ್, ನಾನು ಡಾಕ್ಟರ್ ಆದ್ಯ, ನ್ಯೂರೋ ಸರ್ಜನ್ ಎಂದಳು. ಡಾಕ್ಟರ್ ವರುಣ್, what, ನೀವು ನ್ಯೂರೋ ಸರ್ಜನಾ ಎಂದ ಆಶ್ಚರ್ಯದಲ್ಲಿ. Aadya, yeah, this is my ID ಎಂದು ಐಡಿನ ತೋರಿಸಿದ್ಲು. ಆದ್ಯ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡದೆ ಮಗುಗೆ ಇಮಿಡಿಯೇಟ್ ಆಗಿ ಆಪ್ರೇಷನ್ ಮಾಡೋದಿದೆ, ಬಟ್ ಅದಕ್ಕೆ ಒಂದು ಡಿಸ್ಕಸ್ ಆಗಬೇಕು, ನನಗೆ ಕೆಲವು ಎಕ್ವಿಪ್ಮೆಂಟ್ ಬೇಕು ಎಂದಳು. ಡಾಕ್ಟರ್ ವರುಣ್, ಓಕೆ, ಏನು ಬೇಕು ಅದನ್ನು ತರಿಸ್ಕೊಳ್ಳಿ, ಬಟ್ಟು ನಮ್ಮ ಸನ್ನಿ ಮೊದಲಿನ ಥರ ಆದರೆ ಅಷ್ಟೇ ಸಾಕು ಎಂದ. ಆದ್ಯ, ಓಕೆ ಫೈನ್ ಎಂದು ಕೆಲವು ಮೆಡಿಸನ್ ತರಿಸೋಕೆ ಬರೆದುಕೊಟ್ಟು ರೂಪಾಗೆ ಅಸಿಸ್ಟ್ ಮಾಡೋಕೆ ಹೇಳಿ ಹೋಗೋ ಹುಡುಗಿನ ತಡೆದ ಡಾಕ್ಟರ್ ವರುಣ್, ನಿಮ್ಮ ಕಂಡೀಷನ್ ಹೇಗಿದೆ ಎಂದ. ಆದ್ಯ, ನನ್ನ ಕಂಡೀಷನ್ what you mean ಎಂದಳು ಹುಬ್ಬರಿಸಿ. ಅದಕ್ಕೆ ಡಾಕ್ಟರ್ ವರುಣ್, ಬನ್ನಿ ಎಂದು ತಾವು ಯಾವಾಗಲೂ ಟ್ರೀಟ್ಮೆಂಟ್ ಕೊಡುವ ಪೇಷಂಟ್ ಮಾತಾಡುವ ರೆಕಾರ್ಡ್ ಮಾಡ್ತಾರೆ, ಈಗ ಆ ರೆಕಾರ್ಡಿಂಗ್ ಹಾಕಿ ಕೇಳಿಸಿದ್ರು. ಅದರಲ್ಲಿ 1 2 3 ಎಂದು ಸೌಂಡ್ ಮಾಡಿ, ರಿಲ್ಯಾಕ್ಸ್ ಮಿಸ್ ಆದ್ಯಾ, ಈಗ ಹೇಳಿ ನಿಮ್ಗೇಕೆ ಫೀಲ್ ಆಗ್ತಿದೆ ಎಂದು ಕೇಳಿ ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ ಎಂದರು. ಆದ್ಯ ತಾನು ಬೆಳೆದ ಬಾಲ್ಯದ ಬಗ್ಗೆ ಹೇಳಿದ್ಲು. ಅವಳು ಯಾವತ್ತೂ ಆಗಲ್ಲ ಎಂದು ಹಿಂದೆ ಸರಿದ ಹಿಸ್ಟರಿ ಇಲ್ಲ. ಅವಳೊಬ್ಬಳು ಚಾಲೆಂಜಿಂಗ್ ಗರ್ಲ್. ಹಾಗೆ ಅವಳು ಕಲಿತಿದ್ದ ಮಾರ್ಷಲ್ ಆರ್ಟ್ ಅವಳನ್ನು ತುಂಬ ಸ್ಟ್ರಾಂಗ್ ಮಾಡಿತು. ಯಾವತ್ತೂ ಹುಡುಗಿ ಅನ್ನೋ ಫೀಲ್ನಲ್ಲಿ ಬೆಳೆದವಳೇ ಅಲ್ಲ, ಅವಳು ಒಬ್ಬ ಹುಡುಗನ ಥರ ಫೈಟಿಂಗ್ ಅಟೆಂಡ್ ಮಾಡೋಳು. ಜೊತೆ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್, ಡ್ಯಾನ್ಸ್ ಕೂಡ ಮಾಡೋದರ ಜೊತೆಗೆ the best dancer ಅನ್ನೋ ಅವಾರ್ಡ್ ಕೂಡ ಪಡೆದಿದ್ದ ಹುಡುಗಿ. ಅವಳು ಯಾವಾಗಲೂ ಲ್ಯಾಬ್ನಲ್ಲಿ ತುಂಬ ಸಮಯ ಕಳೆಯೋಳು. ಟೋಟಲಿ ಅವಳೊಬ್ಳು ಮಲ್ಟಿ ಟ್ಯಾಲೆಂಟೆಡ್ ಗರ್ಲ್ ಆಗಿದ್ಲು. ಎಂದಿನಂತೆ ಕತೆ ಮುಂದುವರಿಯೋದು. ಮುಂದೆ ಆದಿಯ ಸೀಕ್ರೆಟ್ ಆದ್ಯಕ್ಕೆ ಗೊತ್ತಾಗುತ್ತೆ. ಅದೇನು ಮುಂದೆ ನೋಡೋಣ. ಎಂದಿನಂತೆ ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.